ಹಿಂದಿನ ಕೆಲವು ವರ್ಷಗಳಲ್ಲಿ ಭಾರತದ ಡಿಜಿಟಲ್ ವಲಯ ಸಾಕಷ್ಟು ಪ್ರಗತಿ ಸಾಧಿಸಿದೆ. ಕೈಗೆಟುಕುವ ಡೇಟಾ ಶುಲ್ಕ ಹಾಗೂ ಅರವತ್ತು ಕೋಟಿ ಸ್ಮಾರ್ಟ್ಫೋನ್ ಚಂದಾದಾರಿಕೆಗಳಿಂದಾಗಿ ಎಂಟುನೂರ ನಲವತ್ತು ದಶಲಕ್ಷ ಭಾರತೀಯರು ಹೊಸ ಸಾಧ್ಯತೆಗಳ ಆನ್ಲೈನ್ ಪ್ರಪಂಚಕ್ಕೆ ಕಾಲಿಟ್ಟಿದ್ದಾರೆ. ಈ ಸಮಯದಲ್ಲಿ ಡಿಜಿಟಲ್ ಬಳಕೆಯು ಒಟ್ಟಾರೆ ಭಾರತೀಯ ಆರ್ಥಿಕತೆಗಿಂತ ಎರಡೂವರೆ ಪಟ್ಟು ವೇಗವಾಗಿ ಅಭಿವೃದ್ಧಿ ಕಂಡಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೂವರೆ ಲಕ್ಷ ಕೋಟಿ ಯುಪಿಐ ವಹಿವಾಟುಗಳು ನಡೆದವು. ಅದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದರೆ ಮೂರು ಪಟ್ಟು ಹೆಚ್ಚು. ಒಂದು ಕೋಟಿ ಜಿಎಸ್ಟಿ ನೋಂದಾಯಿತ ವ್ಯಾಪಾರಗಳು. ಭಾರತದ ಎಂಬತ್ತು ಪರ್ಸೆಂಟ್ ಜನರ ಬಳಿ ಬ್ಯಾಂಕ್ ಖಾತೆ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಇದು ಇಪ್ಪತ್ತು ಪರ್ಸೆಂಟ್ ಆಗಿತ್ತು. ಆಮೇಲೆ ನೂರ ಮೂವತ್ತಾರು ಕೋಟಿ ಆಧಾರ್ ಎನೇಬಲ್ಮೆಂಟ್ಸ್. ಆದರೂ ಡಿಜಿಟಲ್ ಕಾಮರ್ಸ್ನಲ್ಲಿ ಗಣನೀಯ ಬೆಳವಣಿಗೆಗೆ ಇನ್ನೂ ಅವಕಾಶ ಇದೆ. ಭಾರತದ ಬಹುತೇಕ ಸ್ಥಳೀಯ ಚಿಲ್ಲರೆ ವ್ಯಾಪಾರಿಗಳು ಡಿಜಿಟಲ್ ವಲಯದಿಂದ ದೂರವಿದ್ದು, ಭಾರತದ ಆರು ಪರ್ಸೆಂಟ್ ಚಿಲ್ಲರೆ ಮಾರುಕಟ್ಟೆ ಮಾತ್ರವೇ ಇ ಕಾಮರ್ಸ್ ಮೂಲಕ ಡಿಜಿಟಲ್ ಪ್ರಪಂಚಕ್ಕೆ ಕಾಲಿಟ್ಟಿದೆ. ಇಲ್ಲಿಯವರೆಗೆ ಚಿಲ್ಲರೆ ವಲಯಕ್ಕೆ ಡಿಜಿಟಲ್ ಕಾಮರ್ಸ್ ಅನ್ನ ಪರಿಚಯಿಸುವುದು ಕಷ್ಟ ಸಾಧ್ಯವಾಗಿತ್ತು. ಅದನ್ನ ಬಗೆಹರಿಸುವುದೇ ಒಎನ್ಡಿಸಿಯ ಮುಖ್ಯ ಉದ್ದೇಶ. ಕರೋನಾ ಮಹಾಮಾರಿಯಿಂದ ಹಲವಾರು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವ್ಯವಸ್ಥೆಯ ಸಮಸ್ಯೆಗಳು ಬೆಳಕಿಗೆ ಬಂದವು ಹಾಗೂ ವ್ಯಾಪಾರಿಗಳು ಮತ್ತು ಗ್ರಾಹಕರಿಬ್ಬರ ಜೀವನ ಹಾಗೂ ಪ್ರಗತಿಯ ದೃಷ್ಟಿಯಿಂದ ಇ ಕಾಮರ್ಸ್ ಬಹಳ ಅನಿವಾರ್ಯವಾಯಿತು. ಈ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರವು ಒಂದು ಹೊಸ ಆವಿಷ್ಕಾರಕ್ಕೆ ನಾಂದಿ ಹಾಡಿತು ಹಾಗೂ O N D C open network for digital commerce ಜನ್ಮ ತಾಳಿತು. ನೆಟ್ವರ್ಕ್ ಆಧಾರಿತ ಮುಕ್ತ ಪ್ರೋಟೋಕಾಲ್ ಮೂಲಕ O N D C E commerce ಅನ್ನು ಹೆಚ್ಚು ಅಂತರ್ಗತ, ಸಹಕಾರಿ ಮತ್ತು ಕಡಿಮೆ ವೆಚ್ಚದಲ್ಲಿ ಸುಲಭವಾಗಿ ಕೈಗೆಟುಕುವಂತೆ ಮಾಡುತ್ತಿದೆ. ಒಂದು ನೆಟ್ವರ್ಕ್ ಆಧಾರಿತ ಓಪನ್ ಪ್ರೋಟೋಕಾಲ್ ಮೂಲಕ ಒಎನ್ಡಿಸಿಯು ಕೈಗೆಟುಕುವ ಬೆಲೆಯಲ್ಲಿ ಇ ಕಾಮರ್ಸ್ ಅನ್ನು ಇನ್ನಷ್ಟು ಸರ್ವಾಂಗೀಣ, ಸಹಕಾರಿ ಹಾಗೂ ಸುಲಭವಾಗಿ ಏಳಿಗೆ ಸಾಧಿಸುವ ವೇದಿಕೆಯಾಗಿಸುತ್ತದೆ. ಈ ondc ಪ್ರೋಟೋಕಾಲ್ ವಿವಿಧ ಉದ್ದಿಮೆಗಳ ನಡುವೆ ಹೊಸ ಆವಿಷ್ಕಾರಗಳಿಗೆ ನಾಂದಿ ಹಾಡುತ್ತದೆ ಹಾಗೂ ಆನ್ಲೈನ್ ಚಿಲ್ಲರೆ ಮಾರಾಟ ವಲಯವು ತನ್ನ ಸಾಮರ್ಥ್ಯದ ಸದುಪಯೋಗ ಮಾಡಿಕೊಂಡು ಪ್ರಗತಿ ಸಾಧಿಸಲು ನೆರವಾಗುತ್ತದೆ. ನೆಟ್ವರ್ಕ್ ಸ್ಥಾಪಿಸುವ ಆರಂಭಿಕ ಹಂತಗಳಲ್ಲಿ ಇ ಕಾಮರ್ಸ್ನಲ್ಲಿ ತೊಡಗಿರುವವರು ಎದುರಿಸುವ ಪ್ರಮುಖ ಸಮಸ್ಯೆಗಳನ್ನು ondc ಪ್ರೋಟೋಕಾಲ್ ಮೂಲಕ ಮೊದಲ ಬಾರಿಗೆ ಗುರುತಿಸಿದ್ದೇವೆ. ondc ಅಕಾಡೆಮಿಯ ಪಾತ್ರ ಶುರುವಾಗುವುದು ಇಲ್ಲಿಯೇ. ಈ ಸುವ್ಯವಸ್ಥಿತ ಕಲಿಕೆಯ ಅನುಭವವು ಪಾಲ್ಗೊಳ್ಳುವವರಿಗೆ ನೆಟ್ವರ್ಕ್ ಬಗ್ಗೆ ತಿಳುವಳಿಕೆ ನೀಡುತ್ತದೆ. ತಮ್ಮ ಇ ಕಾಮರ್ಸ್ ಪ್ರಯಾಣದಲ್ಲಿ ಅತಿ ಕಡಿಮೆ ಹಿನ್ನಡೆಗಳೊಂದಿಗೆ ಹೆಚ್ಚಿನ ಕಾರ್ಯಕ್ಷಮತೆ ಸಾಧಿಸಲು ಮಾರ್ಗದರ್ಶನ ಹಾಗೂ ಉತ್ತಮ ಅಭ್ಯಾಸಗಳ ತರಬೇತಿ ನೀಡುತ್ತದೆ. ONDC Academy ಕಲಿಸುವ ಪಾಠಗಳು ನಿಮ್ಮ ವ್ಯಾಪಾರದಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮ್ಮನ್ನು ಸಬಲರಾಗಿಸುತ್ತವೆ. ಇದು ನಿಮಗೆ ಉತ್ತಮ ವ್ಯಾಪಾರ ಅಭ್ಯಾಸಗಳನ್ನು ಅರ್ಥ ಮಾಡಿಸಿ ಬಹಳ ವೇಗವಾಗಿ ಮತ್ತು ಸುಲಭವಾಗಿ ನಿಮ್ಮ ಆನ್ಲೈನ್ ವ್ಯಾಪಾರದಲ್ಲಿ ಉತ್ತಮ ಆರಂಭ ಕಾಣಲು ನೆರವಾಗುತ್ತದೆ. ಕಡಿಮೆ ಹಿನ್ನಡೆಗಳೊಂದಿಗೆ ವ್ಯಾಪಾರ ಹೆಚ್ಚಿಸಲು ನೆರವಾಗುತ್ತದೆ. ಆನ್ಲೈನ್ ವ್ಯಾಪಾರವನ್ನು ಸಮರ್ಥವಾಗಿ ನಡೆಸಿ ನಿಮ್ಮ ಶ್ರಮಕ್ಕೆ ಹೆಚ್ಚಿನ ಪ್ರತಿಫಲ ಒದಗಿಸುತ್ತದೆ. ಆನ್ಲೈನ್ ಅಕಾಡೆಮಿಯಲ್ಲಿರುವ ಮಾಡ್ಯೂಲ್ಗಳು ondc ನೆಟ್ವರ್ಕ್ನಲ್ಲಿ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ನಿಭಾಯಿಸುವ ವಿವಿಧ ಪಾತ್ರಗಳಿಂದ ಪಡೆದ ಅನುಭವವನ್ನು ಆಧರಿಸಿದೆ.
ಈ ಮಾಡ್ಯೂಲ್ಗಳು ಹಲವಾರು ಭಾಷೆಗಳಲ್ಲಿ ದೊರೆಯುತ್ತವೆ. ONDC ಅಕಾಡೆಮಿಯು ನಿಮಗೆ ಅಧಿಕೃತ ಪ್ರಮಾಣ ಪತ್ರವನ್ನು ನೀಡುತ್ತೆ. ನಾವು ಇ-ಕಾಮರ್ಸ್ ಅನ್ನು ಇನ್ನಷ್ಟು ಮುಕ್ತ ಹಾಗೂ ನ್ಯಾಯಬದ್ಧ, ಹೆಚ್ಚು ಸರಳ ಹಾಗೂ ಸಹಕಾರಿ ಆಗಿಸುತ್ತಿದ್ದೇವೆ. ಹಾಗಾಗಿ ನೀವು ಈ ಸದವಕಾಶವನ್ನು ಬಳಸಿಕೊಂಡು ಆನ್ಲೈನ್ನಲ್ಲಿ ನಿಮ್ಮ ಪ್ರಗತಿಯನ್ನ ಹೆಚ್ಚಿಸಿಕೊಳ್ಳಿ. ಇವತ್ತೇ ಅಕಾಡೆಮಿಗೆ ಬನ್ನಿ ಹಾಗೂ ನೆಟ್ವರ್ಕ್ನಲ್ಲಿ ನಿಮ್ಮ ಪಾತ್ರಕ್ಕೆ ಸರಿಹೊಂದುವ ಕೋರ್ಸ್ಗಳನ್ನು ಹುಡುಕಿ.